ಅಸ್ಮದ್ಗುರು ಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಭೀಷ್ಮಾಚಾರ್ಯರು ತಾವು ಅಮೋಘವಾಗಿರತಕ್ಕಂತಹ ಯುದ್ಧವನ್ನು ಆಡಿ ಸಾಲ್ವನನ್ನು ಸೋಲಿಸಿ ಸಾಲ್ವನನ್ನ ಮರಳಿ ಹೋಗುವಂತೆ ಮಾಡಿ ಆ ಕೋಸಲ ದೇಶದ ರಾಜನ ಮಕ್ಕಳಾಗಿರತಕ್ಕಂತಹ ಮೂರೂ ಜನರನ್ನ ಕರೆದುಕೊಂಡು ಬರ್ತಾಳೆ. ತದನಂತರದಲ್ಲಿ ನಾನು ಅಂಬೆ ಹೇಳುತ್ತಾಳೆ, ನಾನು ನಿಮ್ಮನ್ನು ವಿವಾಹ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಮತ್ತೊಬ್ಬರಲ್ಲಿ ಮನಸ್ಸಿಟ್ಟವರನ್ನ ನಾವು ಅತ್ಯಂತ ಆಕರ್ಷಕವಾಗಿ ಬಲಾತ್ಕಾರದಿಂದ ವಿವಾಹ ಮಾಡಿಕೊಳ್ಳುವುದು ಸೂಕ್ತವಲ್ಲ ಅಂತನ್ನುವುದನ್ನ ತಿಳಿಸಿ ಅವಳನ್ನ ಹೊರಡುವಂತೆ ಹೇಳಿ ಕೊನೆಗೆ ಅವಳು ಸಾಲ್ವನ ಹತ್ತಿರ ನನ್ನನ್ನು ವಿವಾಹ ಮಾಡಿಕೊ ಅಂತ ಹೇಳ್ತಾನೆ. ಅವನೂ ತಿರಸ್ಕಾರ ಮಾಡ್ತಾನೆ. ಭೀಷ್ಮಾಚಾರ್ಯರ ಹತ್ತಿರ ಬರ್ತಾರೆ, ಅವರೂ ತಿರಸ್ಕಾರ ಮಾಡ್ತಾರೆ. ಹೀಗೆ ಅನೇಕ ಬಾರಿ, ಒಂದಲ್ಲ ಎರಡಲ್ಲ, ಅನೇಕ ಬಾರಿ ಅವರು ಆಚೆ ಈಚೆ ಸಾಲ್ವನನ್ನೂ ತಿರಸ್ಕಾರ ಮಾಡ್ತಾರೆ, ಭೀಷ್ಮಾಚಾರ್ಯರು ತಿರಸ್ಕಾರ ಮಾಡ್ತಾರೆ. ಆ ಕೊನೆಗೆ ಒಂದು ತರಹದ ರೋಷಿಗೆ ಹೋಗುವುದು ಅಂತಂತೇವೆ ನೋಡಿ. ಹಾಗೆ ಮಿತಿ ಮೀರಿದ ಅವಸ್ಥೆಯಲ್ಲಿ ತಾನು ಹೋಗಿ ಮಹರುದ್ರದೇವರನ್ನ ಕುರಿತು ವಿಶಿಷ್ಟವಾದ ತಪಸ್ಸನ್ನ ಮಾಡ್ತಾಳೆ. ವಿಶಿಷ್ಟವಾದ ತಪಸ್ಸನ್ನ ಮಾಡಿ ಆದ ಮೇಲೆ ರುದ್ರದೇವರು ವರವನ್ನು ಕೇಳ್ತಾಳೆ, ಭೀಷ್ಮವಂತಹ ಸಂತಾನ ನನಗೆ ಬೇಕು ಅಂತ ಬೇಡಿದಾಗ ಆಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಭೀಷ್ಮಾಚಾರ್ಯರಿಗೆ ರುದ್ರದೇವರು ಭೀಷ್ಮರನ್ನು ಕೊಲ್ಲುವಂತಹ ಮಕ್ಕಳಾಗಬೇಕಾ, ಹಾಗಾದರೆ ನಾನು ಒಂದು ಮಾಲೆಯನ್ನು ಕೊಡ್ತೇನೆ, ಆ ಮಾಲೆಯನ್ನು ಯಾರು ಧಾರಣೆ ಮಾಡ್ತಾರೋ ಅವರಿಗೆ ಅಂಥವರು ಭೀಷ್ಮನನ್ನು ಕೊಲ್ತಾರೆ. ಜಗತ್ತಿನಿಗೆ ಅಂದ್ರೆ ಪ್ರಾಯ ಎಲ್ಲ ಕಡೆಗೆ ಹೋಗಿ ಎಲ್ಲ ರಾಜರಿಗೂ ಕೇಳಿದಾಗ ಯಾರೂ ಮುಂದಾಗೋದಿಲ್ಲ. ಕೊನೆಗೆ ಅದು ಪಾಂಚಾಲ ದೇಶದ ಮಹಾದ್ವಾರದ ಮುಂದೆ ಇಟ್ಟು ಅವಳು ಹೊರಟು ಬಿಡುತ್ತಾಳೆ. ಕೊನೆಗೆ ತಾನೇ ಅಲ್ಲಿ ಹುಟ್ಟಿ ಬಂದು ಆ ಶಿಖಂಡಿಯಾಗಿ ಆ ಮಾಲೆಯನ್ನು ಧಾರಣೆ ಮಾಡ್ತಾಳೆ ಇತ್ಯಾದಿ ಎಲ್ಲ ಕಥೆಯನ್ನು ನಾವು ವಿಚಿತ್ರವಾಗಿ ಈ ತರಹದ ನಡೆದ ಕಥೆಯನ್ನ ಕೇಳಿದ್ದೇವೆ. ಅಲ್ಲಿ ಅಂಬೆ ಹೊರಟಾದ ಮೇಲೆ ಅಂಬೆಯ ಏನೆಲ್ಲ ಕಥೆ ನಡೀತು ಅಂತ ಅನ್ನೋದನ್ನ ಮಹಾಭಾರತ ನಮಗೆ ತಿಳಿಸಿ ಆದ ಮೇಲೆ ಅಂಬಿಕೆ ಅಂಬಾಲಿಕೆ ಈ ಇಬ್ಬರು ಕೋಸಲ ದೇಶದ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಏನು ಮಾಡಿದ ಭೀಷ್ಮಾಚಾರ್ಯರು ಅದನ್ನು ತಿಳಿಸಿಕೊಡ್ತಾರೆ. ಅಂಬಾಯಾಂ ನಿರ್ಗತಾಯಾಂ ತೋ ಭೀಷ್ಮ ಶಾಂತನವಸ್ತತ ನ್ಯಾಯೇನ ಕಾರಯಾಮಾಸ ರಾಜ್ಞೋ ವೈವಾಹಿಕೀಂ ಕ್ರಿಯಾಂ. ಅತ್ಯಂತ ಅಮೋಘವಾಗಿರತಕ್ಕಂತಹ ಅಂಬೆ ಹೊರಟು ಹೋದ ನಂತರದಲ್ಲಿ ವಿಚಿತ್ರ ವೀರ್ಯನಿಗೆ ವಿಧಿಪೂರ್ವಕವಾಗಿ ಶಾಸ್ತ್ರದ ಸಮ್ಮತಿಯಲ್ಲಿ ವಿಧಿಪೂರ್ವಕವಾಗಿ ತಾನು ವಿವಾಹವನ್ನು ನಡೆಸ್ತಾ ಇದ್ದಾರೆ. ವಿವಾಹವನ್ನು ಅಗ್ನಿಸಾಕ್ಷಿಯಾಗಿ ಹೇಳ್ತಾರೆ. ಅಂಬಿಕಾಂಬಾಲಿಕಾಂ ಚೈವ ವರಿಣೀಯ ಅಗ್ನಿಸನ್ನಿಧೌ ತಯೋಃ ಪಾಣಿಂ ಗೃಹೀತ್ವಾತು ಕೌರವ್ಯೋ ರೂಪದರ್ಪತಃ. ಏನು ಅಂತಂದ್ರೆ ಅವನ ಮಹಾ ವಿಚಿತ್ರ ವೀರ್ಯನು ಇವನು ಅತಿ ಅಮೋಘವಾಗಿರತಕ್ಕಂತಹ ಸೌಂದರ್ಯವನ್ನು ಹೊಂದಿರತಕ್ಕಂಥವನು. ಆ ಅತ್ಯಂತ ಸೌಂದರ್ಯವನ್ನು ಹೊಂದಿರತಕ್ಕಂತಹ ವಿಚಿತ್ರ ವೀರ್ಯ ಆ ಅಗ್ನಿಸಾಕ್ಷಿಯಾಗಿ ಸುರದ್ರೂಪಿಣಿಯಾಗಿರ್ತಕ್ಕಂಥವರನ್ನ ಮದುವೆ ಮಾಡಿಕೊಳ್ತಾನೆ. ಅತ್ಯಂತ ಯೌವನದಿಂದ ಕೂಡಿಕೊಂಡಿರತಕ್ಕಂಥವರು, ಅಮೋಘ ಸೌಂದರ್ಯದಿಂದ ಕೂಡಿಕೊಂಡಿರತಕ್ಕಂಥವರು. ಅವರೇನ್ ಮಾಡ್ತಾರಂತಂದ್ರೆ ಅವರಿಬ್ಬರಲ್ಲಿ ತಾನು ಮೋಹಿತನಾಗಿ ಸದಾಕಾಲ ಕಾಮಾಸಕ್ತನೇ ಆಗಿಬಿಡ್ತಾನೆ. ಕಾಮಾಸಕ್ತನಾಗುವುದು ಅಷ್ಟೇ ಅಲ್ಲದೇನೆ ಅವನು ವಿಶೇಷವಾಗಿ ಅವರನ್ನು ಭೋಗ ಮಾಡ್ತಾ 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 ಕ್ಷಯರೋಗಕ್ಕೆ ಗುರಿಯಾಗಿ ಕೊನೆಗೆ ಅವನು ಪ್ರಾಣವನ್ನು ಕೂಡ ಬಿಡ್ತಾನೆ. ಪ್ರಾಣವನ್ನು ಬಿಟ್ಟು ಆದ ಮೇಲೆ ಸತ್ಯವತೀ ದೇವಿ ವಿಚಿತ್ರ ವೀರ್ಯ ವಿಷಯ ಸತ್ತುದನ್ನ ಕಂಡು ನನ್ನ ಇಬ್ಬರೂ ಮಕ್ಕಳು ಕೂಡ ಮರಣ ಹೊಂದಿದರು. ಚಿತ್ರಾಂಗದ ಗಂಧರ್ವನ ಜೊತೆಗೆ ಯುದ್ಧ ಮಾಡುವ ನೆಪದಲ್ಲಿ ಅವನು ಮರಣವನ್ನು ಹೊಂದಿದ. ಇವನು ವಿಚಿತ್ರ ವೀರ್ಯ ಇದ್ದ ಒಬ್ಬ ಮಗನಿಗೆ ಎರಡು ಹೆಂಡತಿಯರನ್ನು ತಂದು ನಾನು ಅವರಿಂದ ಸಂತತಿಯನ್ನು ಬೆಳೆಸಿ ವಂಶವನ್ನ ವಿಸ್ತೃತ ಮಾಡಬೇಕು, ವಿಸ್ತಾರಗೊಳಿಸಬೇಕು ಅಂತನ್ನುವಂತಹ ಸದುದ್ದೇಶವನ್ನಿಟ್ಟುಕೊಂಡಾಗ ಆ ಪ್ರಸಂಗದಲ್ಲಿ ಈ ತರಹದ ಒಂದು ಅವನಿಗೂ ಕ್ಷಯರೋಗಕ್ಕೆ ಗುರಿಯಾಗಿ ಮರಣ ಹೊಂದಿದನಲ್ಲ ಅಂತ ದುಃಖವನ್ನು ಪಡ್ತಾ ಇರ್ತಾಳೆ. ಅವಳ ದುಃಖವನ್ನು ಪಡೋದನ್ನ ವಿಸ್ತಾರವಾಗಿ ಮಹಾಭಾರತ ಒಂದು 4-5 ಶ್ಲೋಕಗಳಲ್ಲಿ ವರ್ಣನೆ ಮಾಡುತ್ತೆ. ಅಂತೂ ಚಿಂತಾಕ್ರಾಂತಳಾಗಿದ್ದಾಳೆ, ದುಃಖವನ್ನು ಅನುಭವಿಸ್ತಾ ಇದ್ದಾಳೆ. ಅಂತಹ ಸತ್ಯವತಿ ದೇವಿಗೆ ಭೀಷ್ಮಾಚಾರ್ಯರು ತಾವು ಏನಂತಾರೆ ಸಮಾಧಾನವನ್ನು ಕೂಡ ಮಾಡ್ತಾ, ತತಃ ಸತ್ಯವತೀ ದೇನ ಕೃಪಣಾ ಪುತ್ರ ಗರ್ಭಿಣಿ ಕೃತ್ವಾ ಪ್ರೇತಸ್ಯ ಕರ್ಮಾಣಿ ಸುಷುಮ್ನಾ ಸಹಿತ ತದಾ. ಮಹಾಭಾರತ ನಮಗೆ ತಿಳಿಸಿಕೊಡುತ್ತೆ, ಸೊಸೆಯಂದರಿಂದ ಪ್ರೇತ ಕಾರ್ಯವನ್ನು ಮಾಡಿಸ್ತಾರೆ. ಆ ವಿಶೇಷವಾಗಿ ಅಂದ್ರೆ ಮಹಾಭಾರತವು ಒಪ್ಪಿಕೊಳ್ಳುತ್ತೆ, ಪ್ರಾಚೀನದಲ್ಲಿಯೂ ಕೂಡ ಧರ್ಮಶಾಸ್ತ್ರ ಒಪ್ಪಿಕೊಳ್ಳುತ್ತೆ, ಆಧುನಿಕವಾಗಿ ಇದು ಇಂದಿಗೂ ಕೂಡ ಅನೇಕ ಕಡೆಗೆ ಪ್ರಚಲಿತವಾಗಿರತಕ್ಕಂತಹ ಧರ್ಮ ಇದು. ಅಂದ್ರೆ ಆಪತ್ ಧರ್ಮ. ಅವನಿಗೆ ಗಂಡ ಮರಣವನ್ನು ಹೊಂದಿದಾಗ ಅಣ್ಣ ತಮ್ಮಂದ್ರು ಯಾರು ಇಲ್ಲ, ಮಕ್ಕಳು ಯಾರು ಇಲ್ಲ ಅಂತ ಬಂಧು ಬಾಂಧವರು ಯಾರು ಇಲ್ಲ, ಅಥವಾ ವಿಶೇಷವಾಗಿ ಹೆಂಡತಿ ಒಬ್ಬಳೇ ಇರುತ್ತ, ಮಕ್ಕಳಿಲ್ಲದೆ ಹೆಂಡತಿ ಇರುವಾಗ ಅವರಿಗೆ ಮುಂದೆ ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ಹೆಂಡತಿಗೇನೆ ಪ್ರಧಾನವಾದ ಅಧಿಕಾರ. ಅದನ್ನ ತಿಳಿದುಕೊಂಡಿರತಕ್ಕಂತಹ ಭೀಷ್ಮಾಚಾರ್ಯರು ಅವರನ್ನ ಮುಂದಿಟ್ಟುಕೊಂಡು ವಿಶೇಷವಾಗಿ ಮಾಡಬೇಕಾದ ಎಲ್ಲ ಕಾರ್ಯಕರ್ಮಗಳನ್ನೆಲ್ಲವನ್ನೂ ಕೂಡ ಮುಗಿಸಿದ್ದಾರೆ. ಮುಗಿಸಿ ಆದ ಮೇಲೆ ಶಂತನುವನ್ನು ವರ್ಧಯಸ್ವ ಪಾರ್ವಸ್ವ ಯಶ್ವಿನ ವಿಶೇಷವಾಗಿರತಕ್ಕಂತಹ ಅಮೋಘವಾದ ಒಂದು ವಿಚಾರವನ್ನ ಮನಸ್ಸಿನಲ್ಲಿ ಧಾರಣೆ ಮಾಡ್ತಾ ಇದ್ದಾಳೆ ಸತ್ಯವತೀ ದೇವಿ. ಸತ್ಯವತೀ ದೇವಿ ಮನಸ್ಸಿನಲ್ಲಿ ವಿಚಾರವನ್ನು ಮಾಡ್ತಾ ಇದ್ದಾಳೆ. ಏನಂದ್ರೆ, ತ್ವಯಿ ಕೀರ್ತಿಶ್ಚ ಪಿಂಡಶ್ಚ ಸಂತಾನಶ್ಚ ಪ್ರತಿಷ್ಠಿತಃ ಭರ್ತಾ ವಿಚಿತ್ರ ವೀರ್ಯಾಸ್ತೆ ಭೂತಾನಾಮಂತಮೈಮಾನ್. ಏನು ಅಂತಂದ್ರೆ ಕೀರ್ತಿ ಮತ್ತು ಸಂತಾನ ಅಷ್ಟು ವಿಶೇಷವಾಗಿರತಕ್ಕಂತಹ ವಿಚಿತ್ರ ವೀರ್ಯ ಮರಣವನ್ನು ಹೊಂದಿಬಿಟ್ಟ ಈಗ. ಆಮೇಲೆ ಹೀಗಾಗಿ ಕುಲವನ್ನ ಅಭಿವೃದ್ಧಿ ಮಾಡುವುದಕ್ಕಾಗಿ ಯಾರೂ ಇಲ್ಲ. ಈ ಶಂತನುವಿನ ಕುಲವನ್ನ ಅಭಿವೃದ್ಧಿ ಮಾಡಬೇಕಾದರೆ ಉಳಿದಿರತಕ್ಕಂತಹ ಒಬ್ಬ ಸಂತಾನ ಒಬ್ಬನೇ ಅವನು ಭೀಷ್ಮಾಚಾರ್ಯರು. ಆ ಭೀಷ್ಮಾಚಾರ್ಯರಿಗೆ ಸತ್ಯವತಿ ದೇವಿ ಹೇಳ್ತಾ ಇದ್ದಾಳೆ, ಕುಲದ ಕೀರ್ತಿ, ಕುಲದ ಅಭಿವೃದ್ಧಿ, ಕುಲಕ್ಕೆ ಆಗಬೇಕಾಗಿರತಕ್ಕಂತಹ ಒಳ್ಳೆಯದು ಅದೇನಿದೆ ನೋಡು, ಅದನ್ನು ಸಂಪೂರ್ಣವಾಗಿ ಅದು ನಿನ್ನ ಮೇಲೆ ಇದೆ, ಈಗ ನಿನ್ನ ಮೇಲೆ ಇದೆ. ಯಥಾಕರ್ಮ ಶುಭಂ ಕೃತ್ವ ಸ್ವರ್ಗಾಯ ಅಪಗಮನಂ ಧ್ರುವಂ. ಅದಕ್ಕೆ ಸತ್ಯವತಿ ದೇವಿ ನಾನಾ ವಿಧವಾಗಿರತಕ್ಕಂತಹ ಧರ್ಮದ ಮಾತುಗಳನ್ನಾಡ್ತಾ ಇದ್ದಾಳೆ. ಏನಂದ್ರೆ ವೇತ್ತಿ ಧರ್ಮಸ್ಯ ತತ್ವಂಚ. ಭೀಷ್ಮಾಚಾರ್ಯರೇ, ಸಾಮಾನ್ಯ ಧರ್ಮ ಯಾವುದು, ವಿಶೇಷ ಧರ್ಮ ಯಾವುದು ಅಂತನ್ನೋದನ್ನ ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಅಷ್ಟೇ ಅಲ್ಲದೇನೆ ವಿವಿಧಾಶ್ಚ ಸ್ಮೃತಿ ವ್ಯಕ್ತಿ, ಅನೇಕ ಅನೇಕ ಸ್ಮೃತಿಗಳನ್ನ, ಸಾವಿರಾರು ಸ್ಮೃತಿಗಳನ್ನ ವಿಶೇಷವಾಗಿ ಅಧ್ಯಯನವನ್ನು ಮಾಡಿದ್ದೀರಿ ನೀವು. ವೇದಾಂಗಾನಿ ಚ ಸರ್ವಶಃ, ಎಲ್ಲ ವೇದ ಮತ್ತು ವೇದಾಂಗಗಳನ್ನ, ವೇದಗಳು ವೇದಾಂಗ ಅಂತಂದ್ರೆ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ ಇತ್ಯಾದಿ ಷಡಂಗ ವೇದ ಷಡಂಗಗಳನ್ನೆಲ್ಲವನ್ನೂ ಕೂಡ ವೇದಾಂಗವನ್ನ ತಿಳಿದುಕೊಂಡವರಾಗಿದ್ದೀರಿ. ವ್ಯವಸಾಯಾಂಚ ಧರ್ಮೇಶು ಕುಲಾಚಾರಂ ಕ್ಷಯೇ ಚ, ಕುಲಾಚಾರವನ್ನ ತಿಳಿದುಕೊಂಡ ವ್ಯಕ್ತಿಯಾಗಿದ್ದೀರಾ, ಧರ್ಮವನ್ನು ನಿರ್ಣಯವನ್ನು ಮಾಡಿಕೊಂಡು ವ್ಯಕ್ತಿಯಾಗಿದ್ದೀರಾ. ಆಮೇಲೆ ಶುಕ್ರ ಮತ್ತು ಬೃಹಸ್ಪತಿಗಳಿಗೆ ವಿಶೇಷವಾಗಿರತಕ್ಕಂತಹ ಆಪತ್ತಿನಲ್ಲಿಯೂ, ಅಂದ್ರೆ ಶುಕ್ರಾಚಾರ್ಯರು ಮಹಾಜ್ಞಾನಿಗಳು, ಮಹಾಜ್ಞಾನವಂತರು ಅಂತನ್ನೋದನ್ನ ಜಗತ್ತಿನಲ್ಲಿ ಪ್ರಸಿದ್ಧಿ ಇದೆ. ಆದರೆ ಅವರಿಗಿಂತಲೂ ತಾರತಮ್ಯದಲ್ಲಿ ಹಿರಿಯರಾಗಿರತಕ್ಕಂತಹ ದೇವತೆಗಳೇ ಅವರು ಜ್ಞಾನಿಗಳು ಇಲ್ಲ ಅಂತ ಹೇಳೋದಿಲ್ಲ. ಆದರೂ ಕೂಡ ಸಾಮಾನ್ಯ ಜನರು, ಅದೊಂದು ವಾಡಿಕೆ. ಬೃಹಸ್ಪತಿ ಅಂದ್ರೆ ಜ್ಞಾನದ ದೇವತೆ ಅಂತ ಹೇಳಿ, ಆ ನಿಟ್ಟಿನಲ್ಲಿ ಬೃಹಸ್ಪತಿಯಂತೆ ನೀವು ಕೂಡ ಮಹಾ ಜ್ಞಾನವಂತರಾಗಿದ್ದೀರಾ. ಆಪತ್ತಿನಲ್ಲಿ ಏನ್ ಕರ್ತವ್ಯ ಮಾಡಬೇಕು, ಯಾವುದನ್ನು ಬಿಡಬೇಕು ಚೆನ್ನಾಗಿ ತಿಳಿದುಕೊಂಡ ವ್ಯಕ್ತಿಯಾಗಿದ್ದೀರಾ. ಆದ್ದರಿಂದಾಗಿ ನಿನಗೆ ನಾನು ತಿಳಿಸ್ತಾ ಇದ್ದೇನೆ, ನಾನು ಹೇಳ್ತಾ ಇದ್ದೇನೆ, ಸತ್ಯವತಿ ದೇವಿ ಹೇಳ್ತಾ ಇದ್ದಾಳೆ. ಕೇಳಿ ಎಷ್ಟು ಸುಂದರವಾದ ಮಾತು. ವಕ್ಷ್ಯಾಮಿ ತ್ವಾಂ ಯಥಾ ಪ್ರಾಜ್ಞ ತಚ್ಛುತ್ವಾ ಕರ್ಮ ಕರ್ತುಮರ್ಹಸಿ ಮಮ ಪುತ್ರಸ್ತ್ವಂ ತಥಾ ಭ್ರಾತ ಯೌವಾಂ ಕುಲಮೋಷಭೃತ್. ಈಗ ನಿನಗೆ ಅತ್ಯಂತ ಪ್ರೀತ್ಯಾಸ್ಪದನಾಗಿರತಕ್ಕಂತಹ ತಮ್ಮ, ಆಮೇಲೆ ನನ್ನ ಪ್ರೀತಿಯ ಮಗ, ಆಮೇಲೆ ನಿನ್ನ ತಮ್ಮ ಪ್ರೀತಿಯ ತಮ್ಮನಾಗಿರತಕ್ಕಂಥವನು, ಅವನೀಗಾಗಲೇ ಸ್ವರ್ಗಸ್ಥನಾಗಿ ಬಿಟ್ಟಿದ್ದಾನೆ. ಆದ್ದರಿಂದಾಗಿ ಅವನ ಮಡದಿಯರೆಲ್ಲರೂ ಕೂಡ ಅವರು ರೂಪ ಯೌವನದಿಂದ ಕೂಡಿಕೊಂಡವರು, ಮಕ್ಕಳನ್ನ ಪಡೆಯಬೇಕು ಅಂತ ಆಸೆಯನ್ನು ಹೊತ್ತವರು. ಅಂತಹ ಅಷ್ಟೇ ಅಲ್ಲದೇನೆ ವಂಶದ ಆಚಾರ, ವಂಶದ ಧರ್ಮ, ವಂಶದ ಕೀರ್ತಿ ಎಲ್ಲವೂ ಕೂಡ ಇನ್ನು ಮುಂದೆ ವರಿಯಬೇಕು, ನಿಲ್ಲಿಕ್ ಹೋಗಬಾರ್ದು. ಆದ್ದರಿಂದಾಗಿ ನೀನು ಎಲ್ಲವನ್ನೂ ತಿಳಿದುಕೊಂಡ ವ್ಯಕ್ತಿಯಾಗಿದ್ದಿ. ಆದ್ದರಿಂದಾಗಿ ನೀನೇ ರಾಜನಾಗು, ಜೊತೆಗೆ ವಿಶೇಷವಾಗಿ ನನ್ನ ಸೊಸೆಯಂದರಲ್ಲಿ ನೀನು ಸಂತಾನವನ್ನು ಕೊಡು ಅಂತ ಈ ತರಹದ ಮಾತುಗಳನ್ನಾಡಿದಾಗ ಆ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಸತ್ಯವತಿ ದೇವಿಯರಿಗೆ ಹೇಳ್ತಾ ಇದ್ದಾರೆ, ಅಮ್ಮ ಸರ್ವಥಾ ಸಾಧ್ಯ ಇಲ್ಲ. ರಾಜ್ಯಾರ್ಥ ಶಂತನು ಮಹಾರಾಜನ ಜೊತೆಗೆ ನಿನ್ನ ವಿವಾಹ ಆಗಬೇಕಾದಾಗ, ಅರ್ಥಾತ್ ಸತ್ಯವತಿ ಮದುವೆ ಮಾಡಿಕೊಳ್ಳುವಕ್ಕಿಂತಲೂ ಪೂರ್ವದಲ್ಲಿ ಸತ್ಯವತಿಯನ್ನ ಕರೆದುಕೊಂಡು ಬರಲು ಹೋದಾಗ ಭೀಷ್ಮಾಚಾರ್ಯರು ದೇವವ್ರತ ಅಂತ ಹೆಸರಿನಿಂದ ಆಗ ಕರಿತಾ ಇದ್ರು. ಆಗ ದಾಶರಾಜ ಒಂದು ಷರತ್ತನ್ನು ಹಾಕಿದ, ನನ್ನ ಮಗಳಲ್ಲಿ ಹುಟ್ಟಿದ ಮಗನಿಗೇನೆ ಸಂತಾನವನ್ನು ರಾಜ್ಯವನ್ನು ಕೊಡಬೇಕು ಅಂತ ಬೇಡಿದಾಗ ನಿನ್ನ ಇಚ್ಛೆಯಂತೆ ನಾನು ಅವಾಗ ಎರಡು ಮಹಾಪ್ರತಿಜ್ಞೆಗಳನ್ನು ಮಾಡಿದ್ದು. ಏನು ಅಂತಂದ್ರೆ, ನಾನು ರಾಜನೇ ಆಗೋದಿಲ್ಲ, ಜೊತೆಗೆ ನಾನು ಸಂತಾನವನ್ನು ಪಡೆಯೋದಿಲ್ಲ ಅಂತ ಹೇಳಿ. ಆದ್ದರಿಂದಾಗಿ ನಾನು ವಿವಾಹವನ್ನು ಮಾಡಿಕೊಳ್ಳೋದಿಲ್ಲ, ನಿತ್ಯ ಬ್ರಹ್ಮಚಾರಿಯಾಗಿದ್ದುಕೊಂಡು ಊರ್ಧ್ವ ರೇತಸ್ಕನಾಗ್ತೇನೆ ಅಂತ ನಾನು ಮಹಾಪ್ರತಿಜ್ಞೆಯನ್ನು ಮಾಡಿದ್ದೆ. ಆದ್ದರಿಂದಾಗಿ ಕನ್ಯಾ ಶುಲ್ಕ ಇದೇ ನಾನು ಕೊಡುವಂತಹ ಕನ್ಯಾದಕ್ಷಿಣೆ ಅಂತೂ ಕೂಡ ಹೇಳಿದ್ದೆ. ಭವತಾ ಮಮ ಜ್ಞಾನ ಕೃತಮೇತದ್ ವ್ರತಂ ಮಯ ಜಾನೀಸೆ ಯತ್ತತಾ ವೃತ್ತಂ ಶುಲ್ಕ ಹೇತೋಸ್ತದಂತರೆ. ಕನ್ಯಾ ಶುಲ್ಕವನ್ನ ನಾನು ಇದನ್ನೇ ಕೊಟ್ಟು ನಿಮ್ಮ ತಂದೆಯನ್ನ ಅರ್ಥಾತ್ ತಾತನನ್ನ ಒಲಿಸಿಕೊಂಡು ನಿನ್ನನ್ನ ಒಲಿಸಿಕೊಂಡು ಬಂದು ಶಂತನುವಿಗೆ ನಾನು ಮದುವೆಯನ್ನು ಮಾಡಿದೆ. ಆದ್ದರಿಂದಾಗಿ ಸತ್ಯವತಿ ಅಮ್ಮನಿಗೆ ತಾಯಿ ಹೇಳ್ತಾ ಇದ್ದಾನೆ, ಸರ್ವಥಾ ಸರ್ವಥಾ ನಾನು ಸತ್ಯವನ್ನು ಮಾತನಾಡುವಂತಹ ವ್ಯಕ್ತಿ, ಇದನ್ನು ಸರ್ವಥಾ ಸರ್ವಥಾ ಬಿಡೋದಿಲ್ಲ. ಬೇಕಾದ್ರೆ ನಾನು ತ್ರೈಲೋಕ್ಯವನ್ನು ಬಿಡ್ತೇನೆ, ರಾಜ್ಯವನ್ನು ನಾನು ಬಿಡ್ತೇನೆ, ಬೇಕಾದ್ರೆ ದೇವರು ಇಂದ್ರದೇವರು ಬಂದು ನಾನು ಸ್ವರ್ಗವನ್ನು ಕೊಟ್ಟರೆ ಸ್ವರ್ಗವನ್ನು ನಾನು ಬಿಡಬಲ್ಲೆ, ಆದ್ರೆ ಸರ್ವಥಾ ಸರ್ವಥಾ ಸತ್ಯವನ್ನು ನಾನು ಮಾತ್ರ ನನ್ನ ಪ್ರತಿಜ್ಞೆಯನ್ನು ಬಿಡೋದಿಲ್ಲ ಹೇಳ್ತಾರೆ. ಒಟ್ಟಾರೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಜಗತ್ತಿನಲ್ಲಿ ಏನೆಲ್ಲ ಆಗಬಾರದು, ಬೇಕಾದ್ರೆ ಆಗಬಹುದು, ಅದನ್ನು ಮಾಡಬಲ್ಲೆ, ಆದ್ರೆ ನಾನು ಮಾತ್ರ ಸತ್ಯವನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಎಷ್ಟು ನಿಷ್ಠೆ ನೋಡಿ, ಎಷ್ಟು.
ಗಂಧ ಇಲ್ಲದ ಭೂಮಿ ಇರೋದಿಲ್ಲ. ಎಲ್ಲೇ ಭೂಪ್ರದೇಶವನ್ನು ನೋಡಿ, ಯಾವುದೋ ಒಂದು ಅತ್ಯಂತ ಸುಂದರವಾದದ್ದೋ ಅಥವಾ ಗಲೀಜಾದದ್ದೋ ಕೆಟ್ಟದ್ದೋ ಹೊಲಸದ್ದೋ ಏನೋ ಒಂದು ವಾಸನೆ ಅಂತನ್ನೋದು ಬರಲೇಬೇಕು. ತರ್ಕಶಾಸ್ತ್ರದಲ್ಲಿಯೂ ಗಂಧವತಿ ಪೃಥಿವಿ ಅಂತ ನಮಗೆ ತಿಳಿಸಿಕೊಡ್ತಾರೆ. ಅಂದ್ರೆ ನ್ಯಾಯಶಾಸ್ತ್ರಕ್ಕನುಗುಣವಾಗಿಯೂ ಪೃಥಿವಿ ಅಂತ ಯಾವುದಕ್ಕೆ ಕರಿಬೇಕು? ಗಂಧವುಳ್ಳದ್ದಕ್ಕೆ ಪೃಥಿವಿ ಅಂತ ಕರಿಬೇಕು. ಅಂತಹ ಅನ್ಯೋನ್ಯ ಭಾವವನ್ನ ಇರತಕ್ಕಂತಹ ಬಿಡಲಿಕ್ಕಾಗದೇ ಇರುವಂತಹ ಗಂಧ ಆ ಪೃಥಿವಿಯಲ್ಲಿ, ಅಂತಹದ್ದನ್ನ ಬೇಕಾದ್ರೆ ಪೃಥಿವಿ ತನ್ನಲ್ಲಿ ಇರುವ ಗಂಧವನ್ನು ಬಿಟ್ರೆ ಬಿಟ್ಟೀತು. ಜಲದಲ್ಲಿ ಇರತಕ್ಕಂತಹ ಸ್ವಾಭಾವಿಕವಾದ ರಸ ಅಂತನ್ನೋ ಒಂದೇನಿದೆ ನೋಡಿ, ರಸವನ್ನು ಬೇಕಾದ್ರೆ ಗಂಧ ಬಿಡಬಹುದು, ಅಗ್ನಿಯಲ್ಲಿರುವ ರೂಪವನ್ನು ಬಿಡಬಹುದು, ವಾಯುವಿನಲ್ಲಿರುವ ಸ್ಪರ್ಶ ಗುಣ ಬೇಕಾದ್ರೆ ಬಿಡಬಹುದು, ಸೂರ್ಯನಲ್ಲಿರುವ ದಹಿಸುವ ಶಕ್ತಿ. ಸೂರ್ಯ ಏನ್ರಿ, ಸೂರ್ಯ 12 ಗಂಟೆ ಮಧ್ಯಾಹ್ನ 12 ಗಂಟೆಗೆ ಏನ್ ತಂಪಾಗಿದೆ ನೋಡ್ರಿ, ಎಷ್ಟು ಬಿಸಿಲು ಕೂಡ ಅದನ್ನು ಸೂರ್ಯನ ಪ್ರಕಾಶ ಮೈಗೆ ಹತ್ತುತ್ತಾ ಇದೆ, ಅದ್ರ ಸುಡ್ತಾ ಇಲ್ಲ. ಹೀಗಾಗ್ಬೋದಾ ಹೇಳಿ ನೋಡೋಣ, ಸರ್ವಥಾ ಸಾಧ್ಯ ಇಲ್ಲ. ಹಾಗೆ ಅಗ್ನಿ ಬೇಕಾದ್ರೆ, ಸೂರ್ಯ ಬೇಕಾದ್ರೆ ದಹಿಸದೇ ಇರಬಹುದು. ಹೀಗೆ ಜಗತ್ತಿನಲ್ಲಿ ಏನಾದರೂ ಆಗದೇ ಇರಬಹುದು ಅಂತ ನಾನು ಮಾತ್ರ ಸರ್ವತ್ರ ನಾನು ಸುಳ್ಳು ಮಾತನಾಡೋದಿಲ್ಲ. ನಾನು ಸತ್ಯವ್ರತ ಪ್ರತಿಜ್ಞೆಯನ್ನು ಮಾಡಿದ್ದನ್ನ ಅವಶ್ಯವಾಗಿ ನಾನು ತಮ್ಮ ಒಂದು ನಿಷ್ಠೆಯನ್ನ ಭೀಷ್ಮಾಚಾರ್ಯರು ಸತ್ಯವತಿ ದೇವಿಯರ ಮುಂದೆ ನುಡಿಸಿಕೊಡ್ತಾರೆ, ತಿಳಿಸ್ತಾರೆ. ತಿಳಿಸಿ ಆದ ಮೇಲೆ ಇಚ್ಛನ್ ಸೃಜೇದ ಸ್ತ್ರೀನ್ ಲೋಕ್ಯಾನ್ ಅನ್ಯಾಂಶ್ಚ ಸ್ವೇನ ತೇಜಸ, ನೀನು ಇಚ್ಛೆ ಪಟ್ಟರೆ ನಿನ್ನ ಪರಾಕ್ರಮದಿಂದ ಮೂರು ಲೋಕದಲ್ಲಿ ಮತ್ತೆ ಮೂರು ಯುಗಗಳನ್ನು ಸೃಷ್ಟಿ ಮಾಡಬಹುದೋ? ಅಂದ್ರೆ ಸತ್ಯವತಿ ದೇವಿ ಭೀಷ್ಮಾಚಾರ್ಯರಿಗೆ ಹೇಳ್ತಾ ಇದ್ದಾಳೆ, ನಿನ್ನ ಪರಾಕ್ರಮ ಅಪರಿಮಿತ ಪರಾಕ್ರಮ, ಅದು ಸಾಮಾನ್ಯವಾದ ಪರಾಕ್ರಮ ಅಲ್ಲ, ಅದು ಅದ್ಭುತವಾದ ಪರಾಕ್ರಮ, ಅತ್ಯದ್ಭುತವಾಗಿರತಕ್ಕಂತಹ ಮಹಾಪರಾಕ್ರಮ ನನಗೆ ಎಷ್ಟಿದೆ ನನಗೆ ಗೊತ್ತು. ಆದ್ದರಿಂದಾಗಿ ಯಾವುದು ಆಪದ್ಧರ್ಮ ವಿಚಾರವನ್ನು ಮಾಡು ನೀನು. ನೀನು ವಿಚಾರ ಮಾಡ್ಲಿಕ್ಕೆ ಬರದೇ ಇರತಕ್ಕಂತಹ ಜ್ಞಾನ ಶೂನ್ಯನಾದ ವ್ಯಕ್ತಿ ಅಲ್ಲ ನೀನು. ಯಥಾತು ಕುಲಂ ಚೈವ ಲೋಕಸ್ಯ ಚ ಪರಾಗ್ಭವಾಹ. ಕುಲಾಚಾರ ಅಕಸ್ಮಾತು ವಿಶೇಷವಾಗಿ ನಮ್ಮ ಪ್ರಜೆಗಳು ಪರಾಭವವನ್ನು, ನೀನು ರಾಜನಾಗಿ ಬಂದ್ರೆ ಪರಾಭವವನ್ನು ಹೊಂದೋದಿಲ್ಲ, ನೀನು ಎಲ್ಲರ ಪ್ರೀತಿಯನ್ನು ಗಳಿಸಿದ್ದೀಯಾ ಇತ್ಯಾದಿಯಾಗಿ ಅನೇಕ ಮಾತುಗಳನ್ನು ಹೇಳ್ತಾರೆ. ಯಾವ ಮಾತುಗಳನ್ನು ಕೂಡ ಒಪ್ಪಿಕೊಳ್ಳದೇನೆ ಭೀಷ್ಮಾಚಾರ್ಯರು ಹಿಂದೆ ನಡೆದಿರತಕ್ಕಂತಹ ವೃತ್ತಾಂತವನ್ನ, ಕಥೆಯನ್ನು ನಮಗೆ ತಿಳಿಸಿಕೊಡ್ತಾರೆ. ಹಿಂದೆ ಅಮ್ಮ ತಾಯಿ ಆಪದ್ಧರ್ಮವನ್ನ ವಿಶೇಷವಾಗಿ ಅನೇಕ ಧರ್ಮಗಳಿದೆ, ಇಲ್ಲಂತನ್ನೋದಿಲ್ಲ. ಅಂದ ಅಲ್ಲಿ ಹಿಂದೆ ಎಲ್ಲ ಮಹಾನುಭಾವರಾಗಿರತಕ್ಕಂತಹ ಪರಶುರಾಮ ದೇವರು, ಜಮದಗ್ನಿ ಪುತ್ರರಾದ ಪರಶುರಾಮ ದೇವರು, ಅವರಿಗೆ ಬ್ರಾಹ್ಮಣರಿಗೆ ಆಗಿರತಕ್ಕಂತಹ ತಿರಸ್ಕಾರ, ಅಪಮಾನ, ಅವರ ತಂದೆಗೆ ಆಗಿರತಕ್ಕಂತಹ ಕಾರ್ತವೀರ್ಯಾರ್ಜುನನಿಂದ ಆದ ಅಪಮಾನವನ್ನು ನೋಡಿಕೊಂಡು ಅವರೇನು ಮಾಡಿದ್ರು, ಪರಶುರಾಮ ದೇವರು 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಎಲ್ಲ ಕ್ಷತ್ರಿಯನ್ನು ಸರ್ವನಾಶ ಮಾಡ್ಲಿಕ್ಕೆ ಹೊರಟರು. ಆ 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಎಲ್ಲಾ ಕ್ಷತ್ರಿಯನ್ನು ನಾಶ ಮಾಡಿರುವಂತಹ ಪ್ರಸಂಗದಲ್ಲಿ ಕ್ಷತ್ರಿಯ ಕುಲವೇ ನಾಶವಾಗಿ ಹೋಗುವಂತಹ ಮಹಾ ದೊಡ್ಡ ಪ್ರಸಂಗ ಪರಿಸ್ಥಿತಿ ಬಂತು. ಆ ಪರಿಸ್ಥಿತಿಯಲ್ಲಿ ತತ್ತದ್ ವರ್ಧಿಸಿ ಕ್ಷತ್ರಂ ಕ್ಷತ್ರಿಯಾಭಿ ಸಮಂತಿತಃ ಉತ್ಪಾದಿತಾನ್ಯ ಪಶ್ಯಾನಿ ಬ್ರಾಹ್ಮಣೇಭ್ಯ ಇತಿಶ್ರುತಂ. ನಾನು ಕೇಳಲ್ಪಟ್ಟೆ, ಸತ್ಯವತಿ ಹೇಳ್ತಾಳೆ, ನಾನೇನ್ ಹಿಂದೆ ನಡೆದದ್ದನ್ನು ನೋಡ್ಲಿಲ್ಲ, ಹಿಂದೆ ಹೀಗೆ ಹಿರಿಯರು ಹೇಳೋದನ್ನು ಕೇಳಿದ್ದೆ. ಏನಂತ ಹೇಳ್ತಾಳೆ, ಆಗ ಬದುಕಿ ಉಳಿದಿರತಕ್ಕಂತಹ ಏನೇನು ಕ್ಷತ್ರಿಯ ಸ್ತ್ರೀಯರಿದ್ದಾರೆ ನೋಡಿ, ಆ ಎಲ್ಲಾ ಕ್ಷತ್ರಿಯರ ಸ್ತ್ರೀಯರು ಕೂಡ ಬ್ರಾಹ್ಮಣರ ಪುರುಷರಿಂದ ತಾವು ಸಂತಾನವನ್ನು ಪಡೆದುಕೊಂಡು ಅವರು ಕ್ಷತ್ರಿಯ ಜಾತಿಯನ್ನು ಬೆಳೆಸಿದ್ರು, ಕ್ಷತ್ರಿಯ ಜಾತಿಯನ್ನು ಬೆಳೆಸಿಬಿಟ್ರು. ಹೀಗೆ ಆಪದ್ಧರ್ಮ ಬಂದಾಗ ತಮರಿಗಿಂತಲೂ ಉತ್ತಮರಾದವರಲ್ಲಿ ಸಂತಾನವನ್ನು ಪಡೆಯುವಂತಹದ್ದು ಮಹಾಧರ್ಮ ಅಂತ ನಾನು ತಿಳಿದುಕೊಂಡಿದ್ದೇನೆ. ಅದಕ್ಕಾಗಿ ನಿನಗೆ ಹೇಳ್ತೇನೆ ಕೇಳು. ಹಿಂದೆ ನಡೆದಿರತಕ್ಕಂತಹ ಅಮೋಘವಾದ ಒಂದು ವೃತ್ತಾಂತವನ್ನು, ಕಥೆಯನ್ನು ಕೂಡ ತಿಳಿಸಿಕೊಡ್ತಾರೆ. ಅಂತೂ ಈಗೆಲ್ಲ ಇದೆ ಇಲ್ಲ ಅಂತ ಅನ್ನೋದಿಲ್ಲ, ಆದ್ರೆ ಅದು ಸತ್ಯ. ಆ ನಾನೇನೋ ಸಂತಾನವನ್ನು ಕೊಡಬಹುದಾಗಿತ್ತು, ಆದ್ರೆ ನಾನು ಸತ್ಯ ಪ್ರತಿಜ್ಞನಾದದ್ದಕ್ಕಾಗಿ, ನಾನು ನಿನ್ ಮುಂದೆ ಪ್ರತಿಜ್ಞೆಯನ್ನು ಮಾಡಿದ್ದಕ್ಕಾಗಿ ನಾನು ಸಂತಾನವನ್ನು ಕೊಡೋದಿಲ್ಲ ಅಂತ ಸತ್ಯವತೀ ದೇವಿ ತನ್ನೊಳಗೆ ಮತ್ತು ಭೀಷ್ಮಾಚಾರ್ಯರು ಮಾತನಾಡಿಕೊಳ್ತಾ ಇರುವಂತಹ ಮಹಾಪ್ರಸಂಗದಲ್ಲಿ ಆಗ ಸತ್ಯವತಿ ಮಾತನಾಡ್ತಾರೆ. ತಸ್ಮಾತ್ ಭರತ ವಂಶಸ್ಯ ಪುನಃ ಸಂತಾನ ವೃದ್ಧರೆ ಹೇತುಂ ವಕ್ಷಾಮ್ಯಹಂ ಸಮ್ಯಕ ನಿರ್ದೋಷಂ ನಾತ್ರ ಸಂಶಯ. ಸಂತಾನದ ಅಭಿವೃದ್ಧಿ, ಕುರುಕ್ಷೇತ್ರದ ಬೆಳವಣಿಗೆ, ಕುರುವಂಶವನ್ನ ಮತ್ತೆ ಚಿಗುರಬೇಕು, ಅದು ನಾಶ ಆಗಬಾರದು ಅಂತಹದ್ದನ್ನ ಸರಿಯಾದ ಉಪಾಯವನ್ನ ತಾಯಿ ನೀನೇ ಅನುಷ್ಠಾನ, ನೀನೇ ಮಾಡು, ನೀನೇ ಏನಾದ್ರೂ ಮಾಡು ಅಂತಂತ ಹೇಳಿದಾಗ ಬ್ರಾಹ್ಮಣೋ ಗುಣಮಾನ ಕ್ವಶ್ಚಿತ್, ವಿಚಿತ್ರ ವೀರ್ಯನ ಪತ್ನಿಯರಲ್ಲಿ ಪುತ್ರರನ್ನ ಸಮರ್ಥವಾಗಿ ಸಾಮರ್ಥ್ಯವುಳ್ಳುವಂತ ಅತ್ಯಂತ ಉತ್ತಮವಾದ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಗುಣಗಳಲ್ಲಿ ಅತೀ ಉತ್ತಮನಾಗಿರತಕ್ಕಂತಹ ಬ್ರಾಹ್ಮಣನನ್ನ ವಿಶೇಷವಾಗಿ ಕರೆದು ಸತ್ಯವತೀ ದೇವಿ ಅಂದ್ರೆ ವಿಚಿತ್ರ ವೀರ್ಯನ ಮಡದಿಯಾಗಿರತಕ್ಕಂತಹ ಅಂಬಿಕೆ ಅಂಬಾಲಿಕೆಯರಲ್ಲಿ ಅವರಿಗೆ ವಿಶೇಷವಾದ ಸಂಭಾವನೆಯನ್ನು ಕೊಡು, ಅವರ ಕಷ್ಟವನ್ನು ಪರಿಹಾರ ಮಾಡೋದನ್ನೆಲ್ಲವನ್ನು ನೋಡಿಕೊ. ಅಂತಹ ಒಬ್ಬ ಬ್ರಾಹ್ಮಣನ ಮುಖಾಂತರ ಇವಳಲ್ಲಿ ಸಂತಾನವನ್ನು ಬೇಕಾದ್ರೆ ಕೊಡು, ನೀನು ಕೊಡಿಸು ಅಂತ. ಹೀಗೆ ಕ್ಷತ್ರಿಯನ ಬೆಳೆದದ್ದನ್ನ ಹಿಂದೆ ಬಂದು ನಡೆದ ಕಥೆಯನ್ನ ಭೀಷ್ಮಾಚಾರ್ಯರು ಅದನ್ನು ಕೇಳಿದ್ದನ್ನ ವಿಶಿಷ್ಟವಾಗಿ ಹೇಳಿ, ಅದರಂತೆ ಈ ನನ್ನ ತಮ್ಮನ ಹೆಂಡತಿಯರಲ್ಲಿಯೂ ಕೂಡ ಉತ್ತಮ ಬ್ರಾಹ್ಮಣನನ್ನ ಕರೆದುಕೊಂಡು ಬಂದು ಅವರಿಗೆ ಯಥೇಚ್ಛವಾದ ಧನವನ್ನ ಕೊಟ್ಟು ಸಂತಾನವನ್ನ ಹೊಂದಿ ಅಂತ ಹೇಳ್ತಾರೆ. ಇಷ್ಟು ಹೇಳಿದ ಮೇಲೆ ಇನ್ನೂ ಕೂಡ ಅನೇಕ ಮಾತುಗಳನ್ನ ಸತ್ಯವತಿ ದೇವಿ ಮಾತನಾಡ್ತಾಳೆ. ಕುಲವೃದ್ಧಿಗಾಗಿ ನನ್ನ ಕುಲ ನಿಲ್ಲಬಾರದು, ಯಾವುದದು ವಿಶೇಷವಾಗಿ ಶಂತನು ಮಹಾರಾಜನ ವಂಶ ಕುರುವಂಶ ಅದು ನಿಲ್ಲಬಾರದು ಅರ್ಧಕ್ಕೆ ಅಂತನ್ನೋದಕ್ಕಾಗಿ ಹೇಳ್ತಾಳೆ ಇದ್ದಾಳೆ. ತ್ವಂ ಹಿ ಪುತ್ರಂ ಕುಲಸ್ಯಾಸ್ಯ ಜ್ಯೇಷ್ಠ ಶ್ರೇಷ್ಠಶ್ಚ ಭಾರತ ಯಥಾಚೇ ಪಿತೃವಾಕ್ಯಂ ಮಮ ಕುರ್ಯಾತ್ ತದಾನಘ. ಮತ್ತೆ ಅದೇ ಮಾತು, ಹಿಂದೆ ಏನು ಹೇಳಿದ್ಲು ನೋಡಿ, ಅದೇ ಮಾತನ್ನೇ ಮತ್ತೆ ಸತ್ಯವತಿ ಹೇಳ್ತಾಳೆ ಎರಡನೇ ಬಾರಿ. ನೋಡು, ಯಾವ ರೀತಿಯಾಗಿ ನಿನ್ನ ತಂದೆಯಾದ ಶಂತನುವಿನ ಮಾತನ್ನು ನಡೆಸಿಕೊಡ್ತಾ ಇದ್ದಿ ಭೀಷ್ಮ, ಆ ರೀತಿಯಾಗಿ ನನ್ನ ಮಾತನ್ನು ನಡೆಸಿಕೊಡೋ ಮಹಾರಾಯ. ಇವರಲ್ಲಿ ಏನಾದರೂ ಮಾಡಿ ವಿಶೇಷವಾಗಿ ಸಂತಾನವನ್ನು ನೀನು ಕೊಡು ಅಂತ ಮತ್ತೆ ಕೇಳ್ತಾಳೆ. ಮತ್ತೆ ಅದೇ ಮಾತು, ನಾನು ಸತ್ಯಪ್ರತಿಜ್ಞ, ನಾನು ಏನ್ ಬೇಕಾದ್ರೆ ಜಗತ್ತಿನಲ್ಲಿ ಏನ್ ಬೇಕಾದ್ರೆ ಆಗ್ತಿದ್ರಾಗ್ಲಿ, ನಾನು ಮಾತ್ರ ಇವರಲ್ಲಿ ಸರ್ವಥಾ ಸರ್ವಥಾ ಸಂತಾನವನ್ನು ಕೊಡೋದಿಲ್ಲ. ಏನ್ ಬಿಟ್ಟರೆ ಬಿಟ್ಟೀನು, ಏನ್ ಬಿಟ್ಟರೆ ಬಿಟ್ಟೀನು, ನನ್ನ ಸತ್ಯಪರಾಯಣಳಾಗಿದ್ದಿ ನೀನು. ಅಂತಹ ಸತ್ಯಪರಾಯಣಳಾಗಿರತಕ್ಕಂತಹ ನೀನು ವಿಶೇಷವಾಗಿ ನಿನಗೆ ವಂಶದ ಅಭಿವೃದ್ಧಿ ಆಗಬೇಕು, ನಿನಗೆ ವಂಶದ ಅಭಿವೃದ್ಧಿ ಆಗಬೇಕು, ಅದು ಹಾಳಾಗಬಾರದು. ಆ ರೀತಿಯಾಗಿ ವಿಶಿಷ್ಟವಾಗಿ ಒಂದು ಉಪಾಯವನ್ನ ನೀನು ಮಾಡು ಅಂತ ಭೀಷ್ಮಾಚಾರ್ಯರು ಸತ್ಯವತಿ ದೇವಿಗೆ ತಿಳಿಸ್ತಾ ಇದ್ದಾರೆ ಅಂತನ್ನೋದನ್ನ ತಿಳಿತಾ ಮುಂದಿನ ಭಾಗವನ್ನ ನಾಳಿನ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.